ಹುಣಸಗಿ ಖಾಸಗಿ ಹೋಟೆಲ್ನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪದಾಧಿಕಾರಿಗಳ ಸಭೆ. ಹುಣಸಗಿಯ ಖಾಸಗಿ ಗುಡ್ಕಲ್ ಹೋಟೆಲ್ನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಟಿಎನ್ ಭೀಮುನಾಯಕ್ ಮತ್ತು ಹುಣಸಗಿ ತಾಲೂಕು ಅಧ್ಯಕ್ಷರಾದ ಬಸವರಾಜ್ ಚೆನ್ನೂರ್ ಅವರ ನೇತೃತ್ವದಲ್ಲಿ ತಾಲೂಕು ಪದಾಧಿಕಾರಿಗಳು ಹಾಗೂ ವಲಯಾಧ್ಯಕ್ಷರು ಮತ್ತು ನಗರಾಧ್ಯಕ್ಷರು ಹಾಗೂ ಗ್ರಾಮ ಘಟಕ ಅಧ್ಯಕ್ಷರ ಸಭೆಯನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಚೌಡಯ್ಯ ಬಾವೂರ್, ವೆಂಕಟೇಶ್ ನಾಯಕ್ ಬೈರಮಡಿ, ಶರಣು ಅಂಗಡಿ, ಶಿವಲಿಂಗ ಸಾಹುಕಾರ್, ಪಟ್ಟಣಶೆಟ್ಟಿ, ಹಲ್ಗಪ್ಪ ಎಸ್ ಬಾಳೆಗಾರ್, ರಾಜು ಔರಾದಿ, ಸಿದ್ದನಗೌಡ ಮಾಳ್ನೂರ್, ರಾಜುಗೌಡ ಕುಪ್ಪಿ, ನಿಂಗಣ್ಣ ಗುತ್ತೇದಾರ್, ಪ್ರಶಾಂತ್ ನಾಯಕ್, ಹಣ್ಮಗೌಡ ಮಾಲಿಗೌಡ ಪಾಟೀಲ್, ಶಿವನಗೌಡ ಸದ್ಬ, ಸಿದ್ದನಗೌಡ ಯಕ್ತಾಪುರ್, ಮಲ್ಲು ಹೆಬ್ಬಾಳ್, ಸಿದ್ದನಗೌಡ ಹಳ್ಳಿ, ಫಿರೋಜ್ ಸುಬೇದಾರ್, ಇಮ್ಮು ಚೌಧರಿ, ಬಸವರಾಜ್ SH, Tirupati Gowda, Chennubasu, ಎಲ್ಲ ಗ್ರಾಮ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು ಭಾಗವಹಿಸಿದರು. ವರದಿಗಾರರು ಹನುಮಂತ್ ದೊರೆ, ಹುಣಸಗಿ. ಹವಾ ನ್ಯೂಸ್ ಕನ್ನಡ, ಇದು ಪ್ರಜೆಗಳ ಪ್ರಭುತ್ವಕ್ಕಾಗಿ.